ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದಿರ ಅನ್ಕೊಂಡೇನ್ರಿ. ಇವತ್ತು ಒಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಕ್ರಿಸ್ಪಿಯಾಗಿರುವಂಥ ಬಟಾಟೊ ಪಕೋಡ, ಆಲೂ ಪಕೋಡಾನ ಅಂತ ಹೇಳ್ತೀವಿ, ಬಟಾಟೆ ಪಕೋಡ ಅಂತ ಹೇಳ್ತೀವಿ. ಈ ಚಳಿಗೆ ಏನಾದರೂ ಬಿಸಿ ಬಿಸಿಯಾಗಿರುವಂಥ ಇಂಥ ಪಕೋಡನ ತಿನ್ಬೇಕಂತ ಅನ್ಸುತ್ತೆ ರೀ. ಭಾರಿ ಕ್ರಿಸ್ಪಿಯಾಗಿರುತ್ತೆ ರೀ. ಇದೊಂದು ಸತ ಟ್ರೈ ಮಾಡಿ ನೋಡಿರಿ ಮನೆಯೊಳಗೆ ನೀವು. ಹೆಂಗೆ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ರೀ. ಸಾಸು ಜೋಡಿ ತಿಂದಂತೂ ಭಾರಿ ಟೇಸ್ಟಾಗಿರ್ತೈತೆ ರೀ. ಇಲ್ಲಿ ಒಂದು 4 ಬಟಾಟೆ ತೊಗೊಂಡೀನಿ ರೀ ನಾನು. ಅವನ್ನ ತೊಳೆದ್ಬಿಟ್ಟು ಮ್ಯಾಲಿನ ಸಿಪ್ಪಿ ತೆಗೆದು ನೀರೊಳಗೆ ಹಾಕಿಟ್ಕೊಂಡೀನಿ ರೀ. ಒಂದು ಸ್ವಲ್ಪ ಕೈಯಾಡಿಸ್ಕೊಂಡು ತೊಳ್ಕೊಬೇಕ್ರಿ. ಕೈಯಾಡಿಸ್ಕೊಂಡು ತೊಳ್ಕೊಂಡು ನಾನು ಒಂದು ಹೆರ್ಜುದು ಇದನ್ನು ದಪ್ಪಾಗಿರುವಂಥ ಹೆರ್ಜು ಮುಳ್ಳು ತೊಗೊಂಡೀನಿ ರೀ. ಅಂದ್ರೆ ಭಾಳ ತಿಳು ಬೀಳಬಾರ್ದ್ರಿ, ದಪ್ಪ ಬೀಳಬೇಕು ಅಂಥದ್ದು ನೋಡಿ ತೊಗೊಂಡು ಹೆರ್ಚ್ಕೊಳ್ರಿ. ಈಗ ನೋಡಿರಿ, ನಾನು ತೊಗೊಂಡೀನಿ. ಇವನ್ನ 4 ಬಟಾಟಿನೂ ಹೆರ್ಚ್ಕೊತೀನಿ ರೀ. ಅಷ್ಟು ಕೂಡ ದಪ್ಪ ಬೀಳ್ಬೇಕ್ರಿ. ದಪ್ಪ ಬಿದ್ರೆ ಅಂದ್ರೆ ಎಳೆ ದಪ್ಪ ಇತ್ತಂದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಭಾರಿ ಟೇಸ್ಟ್ ಆಗಿರ್ತೈತೆ ರೀ. ನೋಡಿರಿ, ಹೆರ್ಜಿಟ್ಕೊಂಡೀನಿ ರೀ, ಎಷ್ಟು ಎಳೆ ಎಳೆಯಾಗಿ ಬಂದೈತೆ ಅಂತ ಹೇಳಿ. ಇದನ್ನು ನಾನು ನೀರು ಬಿಟ್ಟು ನೀರು ಹಾಕಿ ತೊಳಿತೀನಿ ರೀ. ಚಲೋ ತಂಗ ಕೈ ಆಡಿಸ್ಕೋಬೇಕ್ರಿ. ಇದನ್ನು ಕೈ ಆಡಿಸ್ಕೊಂಡು ನಾನಿಲ್ಲಿ ಒಂದು ಸಾನ್ಗಿ ಇದ್ರಲ್ಲೇನ ತೆಗೆದ್ಬಿಟ್ಟು ಒಂದು ಬುಟ್ಟಿಗೆ ಹಾಕೋತೀನಿ ರೀ. ಇದನ್ನು ಅಷ್ಟು ಹೆರ್ಜಿದ್ದು ಎಲ್ಲ ನೀರಿನ ಅಂಶ ಹೋಗ್ಬೇಕ್ರಿ, ಆ ಥರ ಬಸ್ಕೋಬೇಕ್ರಿ. ಬಸ್ಕೊಂಡು ಅಷ್ಟು ಕೂಡ ತೆಗೆದು ಇಲ್ಲಿ ಬುಟ್ಟಿಗೆ ಹಾಕೊಂಡೀನಿ ರೀ. ಬುಟ್ಟಿಗೆ ಹಾಕೊಂಡೀನಿ ರೀ. ಅದಕ್ಕೆ ಉಪ್ಪು ಹಾಕಿ ಇಟ್ಕೋತೀನಿ ರೀ. ಯಾಕೆ ಉಪ್ಪು ಹಾಕ್ತೇನಂತಂದ್ರೆ ಇದು ನೀರಿನ ಅಂಶ ಇರ್ತೈತಲ್ರಿ, ನೀರಿನ ಅಂಶ ಎಲ್ಲ ಫುಲ್ ಕ್ಲಿಯರಾಗಿ ಬಿಡಲಿ ಅನ್ನೋಕ್ಕೋಸ್ಕರ ನಾವು ಉಪ್ಪು ಹಾಕಿಟ್ಕೊಂಡೀನಿ ರೀ. ಉಪ್ಪು ಹಾಕಿ ಚಲೋ ತೆಂಗ ಕಲಿಸಿ 1 ನಿಮಿಷ ಅಥವಾ 2 ನಿಮಿಷ ಬಿಡ್ಬೇಕ್ರಿ. ಬಿಟ್ಟಿದ ಮೇಲೆ ಅದ್ರೊಳಗೆ ಇರುವಂಥ ನೀರಿನ ಅಂಶ ಎಲ್ಲ ಜಲ್ಲನ ಬಸ್ದು ಬಂದ್ಬಿಡತ್ರಿ. ಅದನ್ನು ಬಸ್ದು ನೋಡ್ರಿ, ಈಗ ಅದು ಉಪ್ಪು ಹಾಕಿಟ್ಕೊಂಡಿದ್ನಲ್ರಿ, ಎಲ್ಲ ನೀರು ಬಂದಿರತ್ರಿ. ಈಗ ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ, ನೀರಿನ ಅಂಶ ಹೆಂಗೆ ಬಂದೈತೆ ಅಂತ ಹೇಳಿ. ಅದನ್ನು ಅಷ್ಟು ಕೂಡ ಬಸ್ಕೋತೀನಿ ರೀ. ಅಂದ್ರೆ ನಾವು ಹಿಟ್ಟು ಹಾಕಿ ಕಲಸಿದ ಮೇಲೆ ನೀರಿನ ಅಂಶ ಜಾಸ್ತಿ ಬಿಡೋದಿಲ್ಲ ರೀ, ಅದಕ್ಕೋಸ್ಕರ ಹಂಗೆ ಮಾಡೀನಿ ರೀ. ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕೀನಿ ರೀ. 2 ಚಮಚ ಆಗುವಷ್ಟು ಮೈದಾ ಹಿಟ್ಟು ಹಾಕೊಂಡೀನಿ ರೀ. ನೀವು ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು ರೀ ಇದ್ರ ಜೋಡಿ. ಮತ್ತು 1 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋಬೇಕ್ರಿ. ಒಂದು 2 ಮೆಣಸಿನ್ಕಾಯನ್ನು ನಾನು ಸಣ್ಣ ಕಟ್ ಮಾಡಿಬಿಟ್ಟು ಹಾಕೊಂಡೀನಿ ರೀ. ಕರಿಬೇವು ಹಾಕೊಂಡೀನಿ ರೀ.
ಜೀರಿಗೆ ಪೌಡ್ರು ಒಂದು ಅರ್ಧ ಚಮಚ ಆಗುವಷ್ಟು ರೀ. ಮತ್ತು ಚಾಟ್ ಮಸಾಲ ಒಂದು ಅರ್ಧ ಚಮಚ ಆಗುವಷ್ಟು ರೀ. ಒಂದು ಐದಾರು ಎಸಳು ಕರಿಬೇವನ್ನ ಸಣ್ಣಗೆ ಕಟ್ ಮಾಡಿ ಕಾಟ ಹಾಕ್ಕೊಂಡೀನಿ ರೀ. ಇದನ್ನೆಲ್ಲ ಚಲೋ ತೆಂಗ ಹದ ಬರುವಂಗೆ ಕಲಸ್ಕೋಬೇಕ್ರಿ. ನೀರು ಹಾಕಬಾರ್ದ್ರಿ ಇದಕ್ಕೆ. ನೀರು ಹಾಕಿದ್ರಂದ್ರೆ ಮಾಡಾಕ ಬರುದಿಲ್ಲ ರೀ. ಇನ್ನು ತೇವಾಂಶ ಇರ್ತೈತಲ್ರಿ, ನಾವು ತೊಳೆದಿರ್ತೀವಿ ಮತ್ತು ಆಲೂಗಡ್ಡೆ ಒಳಗೂ ತೇವಾಂಶ ಇರ್ತೈತೆ ರೀ. ಇಷ್ಟರೊಳಗೆ ಬರಬರಿ ಆಗತ್ತೆ ರೀ. ಚಲೋ ತೆಂಗ ಹದ ಬರಂಗೆ ಕಲಸ್ಕೊಂಡು ಇದನ್ನ ರೌಂಡ್ ಶೇಪ್ ಒಳಗೆ ನಾವು ಕಟ್ಲೆಟ್ ಶೇಪ್, ಕಟ್ಲೆಟ್ ಹೆಂಗೆ ಮಾಡ್ಕೋತೀವಲ್ಲ ರೀ, ಆ ಶೇಪ್ ಒಳಗೆ ನಾನು ಇದನ್ನು ತಟ್ಕೋತೀನಿ ರೀ. ಭಾಳ ದಿಪ್ಪನೂ ಇಲ್ಲ, ಭಾಳ ತೆಳುವೂ ಇಲ್ಲ, ಒಂದು ಮೀಡಿಯಮ್ ಆಕಾರದೊಳಗೆ ಇನ್ನು ತಟ್ಕೊಂಡು ತಟ್ಕೊಂಡು ಒಂದು ಪ್ಲೇಟ್ ಒಳಗೆ ಇಟ್ಕೋತೀನಿ ರೀ. ನೋಡಿರಿ, ಈ ಥರ ಈ ಸೈಜ್ ಒಳಗೆ ನೀವು ಮಾಡ್ಕೋಬೋದು. ನಾನು ಸಣ್ಣ ಮಾಡ್ಕೊಂಡೀನಿ ರೀ, ನೀವು ದೊಡ್ಡ ಕೂಡ ಮಾಡ್ಕೋಬೋದು ರೀ. ಈ ಥರ ನಾನು ಸಣ್ಣ ಸಣ್ಣ ಶೇಪ್ ಒಳಗೆ ಮಾಡ್ಕೊಂಡೀನಿ ರೀ. ನೀವು ದೊಡ್ಡ ಶೇಪ್ ಒಳಗೂ ಕೂಡ ಮಾಡಿ ಇಟ್ಕೋಬೋದು ರೀ. ಇವನ್ನೆಲ್ಲ ಮಾಡಿ ಕಾಟ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡೀನಿ ರೀ. ಈ ಥರ ಇಟ್ಕೊಂಡೀನಿ ನೋಡಿರಿ. ಇಲ್ಲೇ ಒಂದು ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆನ ಜೋರು ಇಡಬಾರ್ದ್ರಿ, ಸಣ್ಣ ಉರಿ ಒಳಗೆ ಇಡ್ಬೇಕ್ರಿ. ಹಾಕು ಮುಂದೆ ಸ್ವಲ್ಪ ಜೋರು ಇಡಲಿ, ಹಾಕಿದ ಮೇಲೆ ಸ್ವಲ್ಪ ಸಣ್ಣ ಮಾಡಿಬಿಡ್ಬೇಕ್ರಿ. ಒಂದೊಂದು ಒಂದೊಂದನ ಹಾಕೋತೀನಿ ರೀ. ಇದು ಹಾಕಿದ ತಕ್ಷಣ ಮುಟ್ಟಬಾರ್ದ್ರಿ. ಇದನ್ನು ಒಂದು 2 ನಿಮಿಷ ಆಗೋ ಮಟ್ಟ ಮುಟ್ಟಬಾರ್ದ್ರಿ. ಇದನ್ನು ಹಂಗೆ ಬಿಟ್ಟು ಬಿಡ್ಬೇಕ್ರಿ. ಮುಟ್ಟಿದ್ರೆ ಏನಾಕೈತ್ರಿ, ಆಲೂಗಡ್ಡೆ ಅದ್ರದ್ದೆಲ್ಲ ಬಿಟ್ಕೊಂಡ್ಬಿಡ್ತೈತ್ರಿ ಎಣ್ಣೆ ಒಳಗೆ. ಅದಕ್ಕೋಸ್ಕರ ಇದನ್ನ ಇಷ್ಟ ಬಿಟ್ಟು ಒಂದು 2 ನಿಮಿಷ ಮೀಡಿಯಮ್ ಇದ್ರೊಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಆ ನಂತರ ಹೊಳಿಸಿ ಹಾಕೋಬೇಕ್ರಿ ಸ್ವಲ್ಪ ಕೆಂಪಾದ್ಮೇಲೆ. ನೋಡಿರಿ, ಈ ಥರ ಮಾಡಿ ಒಂದೊಂದು ಒಂದೊಂದು ಹೊಳಿಸಿ ಹಾಕೋಬೇಕ್ರಿ. ಭಾರಿ ಕ್ರಿಸ್ಪಿಯಾಗಿ ಬರುತ್ತೆ ರೀ. ನೋಡಿರಿ, ಕೆಂಪಗಾಗ್ಯಾವ, ಎರಡು ಸೈಡ್ ಬೇಯಿಸ್ಕೊಂಡೀನಿ ರೀ ನಾನು. ಎಷ್ಟು ಚಂದ ಬಂದೈತಿ ಸೌಂಡ್ ಅಂತೂ, ಎಷ್ಟು ಕ್ರಿಸ್ಪಿಯಾಗಿ ಬಂದೈತಂದ್ರೆ ಭಾರಿ ಚಂದ ಬಂದೈತೆ ರೀ ಸೌಂಡ್ ಕೂಡ. ನೋಡಿರಿ, ಇಷ್ಟು ಚಲೋ ಬರುತ್ತೆ ರೀ. ಇಲ್ಲೆಲ್ಲ ಕೂಡ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೀನಿ ರೀ ಮಾಡಿದ್ದು ನಾನು. ಇದನ್ನು ಟಮಾಟಿ ಸಾಸ್ ಜೋಡಿ ಅಂತೂ ಭಾರಿ ಬೆಸ್ಟ್ ಆಗಿರುತ್ತೆ ರೀ. ಒಂದು ಸತ ನೀವು ಮಾಡಿ ನೋಡಿರಿ, ಮನೆಯೊಳಗೆ ಟ್ರೈ ಮಾಡಿರಿ. ಮತ್ತು ನಮ್ಮ pakoda recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ಇದಂತೂ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಒಂದು ಸತ ಮಾಡಿ ನೋಡಿರಿ.
ಇದನ್ನು ಟಮಾಟಿ ಸಾಸಿನ ಜೋಡಿ ಸರ್ವ್ ಮಾಡಿಬಿಟ್ರಂತೂ ಮಕ್ಳು ಖಾಲಿನ ಮಾಡಿಬಿಡ್ತಾರೆ ರೀ, ಅಷ್ಟೊಂದು ರುಚಿಕರವಾಗಿರ್ತೈತಿ. ಆಲೂಗಡ್ಡೆ ಪಕೋಡ ಒಂದು ಸತ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.